Hi, welcome back to my channel Lucky Tiffins. ಇಂದಿನ ಅಡುಗೆ ಕರ್ಜಿಕಾಯಿ. ಮೊದಲಿಗೆ ಒಂದು ಬೌಲಲ್ಲಿ 2 ಬೌಲ್ ಮೈದಾ ಹಿಟ್ಟು ಮತ್ತು ಅರ್ಧ ಬೌಲ್ ರವೆಯನ್ನು ಹಾಕ್ಕೊಂಡು ಬಿಸಿ ನೀರಲ್ಲಿ ಕಲಿಸ್ಕೊಳ್ಳಿ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಲಿ. ಚೆನ್ನಾಗಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಕಲಸಿ ಒಂದೆರಡು ಅವರು ಎತ್ತಿಕ್ಕಿ ನಂತರ ಮಿಕ್ಸಿ ಜಾರಿನಲ್ಲಿ ಒಂದು ಕೊಬ್ಬರಿನ ತುರಿದುಕೊಂಡು ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ರುಬ್ಕೊಂಡು ನೋಡಿ, ಈಗ ಸಣ್ಣಗೆ ಬಂದಿದೆ. ಹಾಗೆ ಒಂದು ಬೌಲ್ ಕಡಲೆ ಹುರ್ಗಡ್ಲೆನ ತೊಗೊಂಡು ಒಂದು ಅರ್ಧ ಬೌಲ್ ಎಳ್ಳನ್ನು ತೊಗೊಂಡು, ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಯಾವುದಾದ್ರೂ ಸರಿ, ಹೀಗೆ ತರ್ತರಿಯಾಗಿ ರುಬ್ಕೊಂಡು ಅದನ್ನು ಹಾಕ್ಕೊಳ್ಳಿ ಅದಕ್ಕೆ. ನಂತರ ಒಂದು ಬೌಲ್ ಸಕ್ಕರೆ ಕೂಡ ಹಾಕ್ಕೊಳ್ಳಿ. ಸಕ್ಕರೆ ಇಲ್ಲದೆ ಹೋದರೆ ಬೆಲ್ಲ ಕೂಡ ಹಾಕ್ಕೋಬೋದು. ಸ್ವಲ್ಪ ಕಪ್ಪೆಳ್ಳು ಕೂಡ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳಿ. ಹಾಗೆ ಒಣಶುಂಠಿ ಪೌಡ್ರ್ ಇದ್ದರೂ ಕೂಡ ಹಾಕ್ಕೊಳ್ಳಿ, ಇಲ್ಲದೆ ಹೋದ್ರೇನು ಬೇಡ. ನೋಡಿ, ಇವಾಗ ಕಲಸಿಟ್ಟ ಹಿಟ್ಟನ್ನು ಮೃದುವಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಉಂಡೆ ಮಾಡಿಕೊಂಡು ತಟ್ಕೊಳ್ಳಿ. ನೋಡಿ, ಈ ರೀತಿ ಬೇಕಾದರೂ ಹಾಕ್ಕೋಬೋದು ಅಥವಾ ತಟ್ಟೆ ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಲಟ್ಟಣಿಗೆ ಕೂಡ ಉಪಯೋಗಿಸ್ಕೊಂಡು ನೋಡಿ ಈ ಥರ ಹಾಕ್ಕೊಂಡು ನೀವು ಕೈಯಲ್ಲಿ ಕೂಡ ಈ ಥರ ಮಾಡ್ಕೋಬೋದು, ಬೇಗ ಕೂಡ ಆಗುತ್ತೆ. ಇಲ್ಲಾಂದರೆ ಈ ಥರ ಒತ್ಕೊಂಡು ಕರ್ಜಿಕಾಯಿ ಮಾಡೋದು ಮೋಲ್ಡ್ ಬರುತ್ತೆ, ಅದನ್ನು ತಗೊಂಡು ಅದಕ್ಕೆ ಈ ಥರ ಹಾಕಿ ಈ ಥರ ಪ್ರೆಸ್ ಮಾಡಿದ್ರೆ ಕ್ಲೀನಾಗಿ ಬರುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿ ವೇಸ್ಟ್ ಆಗಿದ್ದರೆ ತೆಗೆದುಬಿಡಿ. ಈ ಥರ ಇಲ್ಲ ಹಾಗೆ ಕೂಡ ಹಾಕೋಬೋದು. ನೋಡಿ, ಈಗಾಗಿದೆ. ಇದೇ ಥರ ಎಲ್ಲನೂ ಮಾಡ್ಕೋಬೇಕು. ನೋಡಿ, ಹೀಗಾಗಿದೆ. ನೋಡಿ, ಈ ಥರ ನೀಟಾಗಿ ತೆಗೆದ್ರೆ ಬರುತ್ತೆ. ಇದೇ ಥರ ಎಲ್ಲವನ್ನು ಮಾಡ್ಕೋಬೇಕು. ನಂತರ ಒಂದು ಬಾಣಲೆಯಲ್ಲಿ ಆಯಿಲನ್ನು ಹಾಕ್ಕೊಂಡು ಚೆನ್ನಾಗಿ ಕಾದ್ಮೇಲೆ ಒಂದೊಂದಾಗಿ ಕರ್ಜಿಕಾಯನ್ನು ಹಾಕ್ಕೊಳ್ಳಿ.
ನೋಡಿ, ನಿಧಾನವಾಗಿ ಕ್ರಿಸ್ಪಿಯಾಗಿ ಬರ್ತಾಯಿದ್ದಾವೆ. ನೋಡಿ, ಇವಾಗ ಆಗಿದೆ. ಒಂದೊಂದಾಗಿ ತೆಗೆದಿಟ್ಕೊಳ್ಳಿ. ಇವಾಗ ಇನ್ನೊಂದು ಸಲ ಹಾಕ್ಕೊಳ್ಳಿ. ನೋಡಿ, ಗಣೇಶನ ಹಬ್ಬಕ್ಕೆ ಕರ್ಜಿಕಾಯಿ ರೆಡಿ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.